ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇವಾಗ ಬೆಳಿಗ್ಗೆ ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಇವಾಗಷ್ಟೇ ನನ್ನ ಮಗಳನ್ನು ಅಂದರೆ ಬಸ್ ಸ್ಟಾಪಿನ ಅಲ್ಲಿಗೆ ಬಿಟ್ಟು ಬಂದದಷ್ಟೇ ಇವಾಗ. ಹಾಗೆ ಇವತ್ತು ತಿಂಡಿಗೆ ಏನು ಮಾಡಲಿಲ್ಲ, ಅಂದರೆ ನಿನ್ನೆ ನೈಟ್ ಮಾಡಿಟ್ಟಿದ್ದೆ. ನನ್ನ ಅಕ್ಕನ ಮನೆಯಿಂದ ಹಲಸಿನ ಹಣ್ಣು ಸಿಕ್ಕಿತ್ತು, ಹಾಗೆ ಅದರದ್ದೊಂದು ಗಟ್ಟಿ ಮಾಡಿದ್ದು, ಹಾಗೆ ಅದೇ ಉಂಟು. ಹಾಗೆ ಇವತ್ತು ಬೆಳಿಗ್ಗೆ ಒಂದು ಕೆಲಸ ಈಸಿ ಆಯಿತು ನೋಡಿ. ಹಾಗೆ ಮಗಳು ತಿಂಡಿಯೆಲ್ಲ ತಿಂದು ಸ್ಕೂಲಿಗೆ ಹೋದಳು. ಇನ್ನು ಮಗ ಇನ್ನೂ ಕೂಡ ಎದ್ದಿಲ್ಲ, ಮಲಗಿ ಇದ್ದಾನೆ. ಇನ್ನು ಅವನನ್ನು ಎಬ್ಬಿಸಿ ಹೊರಡಿಸಬೇಕು. ಹಾಗೆಯೇ ಇವತ್ತು ಏನೆಲ್ಲ ಆಗ್ತದೆ ಅಂತೇಳಿ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ದೇವರಿಗೆ ದೀಪ ಎಲ್ಲ ಇಟ್ಟಾಗಿದೆ ಬೆಳಿಗ್ಗೆನೆ. ಅದು ಮಗಳನ್ನು ಕರ್ಕೊಂಡು ಹೋಗ್ತಾನಲ್ಲ, ಆವಾಗಲೇ ನನಗೆ ಸ್ನಾನ ಎಲ್ಲ ಮಾಡಿ ದೀಪ ಇಟ್ಟಾಗ್ತದೆ. ಇಲ್ಲದಿದ್ದರೆ ಒಮ್ಮೊಮ್ಮೆ ಲೇಟ್ ಆಗ್ತದೆ. ಹಾಗೆ ಅದು ಇಟ್ಟರೆ ಇಟ್ಟಾಗೆ ಹೋಗ್ತದೆ, ಇಲ್ಲದ್ರೆ ಮತ್ತೆ ತುಂಬ ಲೇಟ್ ಆಗ್ತದೆ. ಮತ್ತು ಮಗನನ್ನು ಎಬ್ಬಿಸಬೇಕು, ಅವನನ್ನು ಹೊರಡಿಸಬೇಕು, ಹಾಗೆ ಹೇಳುವಾಗ ತುಂಬ ಲೇಟ್ ಆಗ್ತದೆ. ಹಾಗೆ ಅದೇ ಕೈಯಲ್ಲಿ ಒಂದು ಏಳ್ತೇನಲ್ಲ ಬೇಗ, ತಿಂಡಿ ಏನಾದರೂ ಅವಳಿಗೆಲ್ಲ ಕೊಟ್ಟು ನಾನು ಸ್ನಾನ ಮಾಡಿ ದೀಪ ಹಚ್ಚೋದು. ಹಾಗೆ ನೋಡುವ ಇವತ್ತು ಏನೆಲ್ಲ ಆಗ್ತದೆ ಅಂತೇಳಿ. ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡುವ ಇವತ್ತು ಏನೆಲ್ಲ ಆಗ್ತದೆ ಅಂತೇಳಿ. ಇವನನ್ನು ಎಬ್ಬಿಸುವುದೇ ಒಂದು ಟಾಸ್ಕ್ ಆಗಿದೆ. ಇವ ಏಳುವುದೇ ಇಲ್ಲ. ನಿಯನ್ಶ್, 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 ಅನಿಕ್ ಬಾ. ನಿಯನ್ಶ, ನಿಯನ್ಶ, ದಾ ಸ್ಕೂಲ್ಗೆ ಪೋನುಂಡು. ಎಣಿ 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 ಏನ್ರ ನಿಯನ್ಶ, ನಿಯಾನ್ಶ್, ಎಣಿ ನಿಯನ್ಶ, ನಿಯಾನ್ಶ್. ಇವ ಎಷ್ಟು ಕರೆದರೂ ಏಳುವುದಿಲ್ಲ. ಇನ್ನು ಎತ್ತಿಕೊಂಡು ಹೋಗಿ ಬಾತ್ರೂಮಲ್ಲಿ ಹೋಗಿ ನಿಲ್ಲಿಸಿದರೆ ಮಾತ್ರ ಅವನ ನಿದ್ದೆ ಬಿಡುವುದು. ಇದು ಡೈಲಿ ನನ್ನದೊಂದು ಕೆಲಸ, ಇವನನ್ನು ಎಬ್ಬಿಸಿ <laughs> ಕರ್ಕೊಂಡು ಹೋಗುವುದೆಲ್ಲ. ಮತ್ತೇನು ಕಷ್ಟ ಆಗುವುದಿಲ್ಲ ನನಗೆ, ಇದುವೇ ಒಂದು ಕಷ್ಟ ಆಗುವುದು. ಮತ್ತು ಹೊರಟಾದ ನಂತರ ಹೋಗ್ತಾನೆ ಸ್ಕೂಲಿಗೆ. ಹಾಗೆ ನಿಯಾನ್ಶ್, ನಿಯಾನ್ಶ್. ಹಾಗೆ ಇವಾಗ ಮಗನನ್ನು ಎಬ್ಬಿಸಿ ಇವಾಗ ಅವನು ಬಾತ್ರೂಮಲ್ಲಿದ್ದಾನೆ. ಹಾಗೆ ನಾನಿಲ್ಲಿ ಟಿವಿ ಇಡಲಿಕ್ಕೆ ಬಂದಿದ್ದೇನೆ. ಅಂದರೆ ಬೆಳಿಗ್ಗೆ ಸ್ವಲ್ಪ ನ್ಯೂಸೆಲ್ಲ ನೋಡ್ತೇವೆ ನಾವು. ಮಳೆಗಾಲದಲ್ಲಿ ಎಲ್ಲೆಲ್ಲಿ ಏನೆಲ್ಲ ಆಗಿದೆ ಅಂತೇಳಿ ನ್ಯೂಸಲ್ಲಿ ತೋರಿಸ್ತಾರೆ. ಹಾಗೆಯೇ ನಾನು ಜಾಸ್ತಿಯಾಗಿ ಇಡೋದು ಸಾಂಗ್. ನಾನು ಏನು ಕೆಲಸ ಮಾಡೋದಾದರೂ ಸಾಂಗ್ ಇಟ್ಟೇ ನಾನು ಕೆಲಸ ಎಲ್ಲ ಮಾಡ್ತಾ ಇರ್ತೇನೆ. ಒಂಥರ ಒಳ್ಳೆಯ ಎನರ್ಜಿ ಇರ್ತದೆ. ಹಾಗೆಯೇ ಹಗಲಿಡೀ ನಾನು ಒಬ್ಬಳೇ ಇರೋದರಿಂದ ಬೋರಿಂಗ್ ಕೂಡ ಆಗೋದಿಲ್ಲ ನನಗೆ. ಹಾಗೆ ಇವಾಗ ಮಗ ಬಂದರೆ ನನಗೆ ರಿಮೋಟ್ ಸಿಗಲಿಕ್ಕಿಲ್ಲ, ಅವನು ಕಾರ್ಟೂನ್ ಜಾಸ್ತಿ ನೋಡೋದು. ಹಾಗೆ ನಾನಿಲ್ಲಿ ಫಸ್ಟ್ ಇಟ್ಟು ಎಲ್ಲ ನೋಡೋದು, ಮತ್ತು ಬಂದರೆ ಅವನಿಗೆ ಕೊಡಬೇಕು ರಿಮೋಟೆಲ್ಲ. ಹಾಗೆ ಇವಾಗ ಬಾತ್ರೂಮಲ್ಲಿದ್ದಾನೆ, ಇವಾಗ ನೋಡಬೇಕು ಯಾವಾಗ ಬರ್ತಾನೆ ಅಂತೇಳಿ. ಅವನು ಎಲ್ಲ ಕೆಲಸ ಅವನದ್ದು ಸ್ಲೋವೇ, ಬೇಗ ಬೇಗ ಯಾವುದು ಮಾಡೋದಿಲ್ಲ ಅವನು. ಮತ್ತೆ ಬೊಬ್ಬೆ ಹಾಕಿ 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 ನನಗೆ ಸಾಕಾಗ್ತದೆ. ಕರೆದ್ರೆ ಮಾತ್ರ ಅವನು ಅವನೆಲ್ಲ ಕೆಲಸ ಮಾಡೋದಿಲ್ಲ. ಅಂದರೆ ಎಲ್ಲಿ ನಿಂತ ಅಲ್ಲಿಯೇ ಬಾಕಿ ಆಗ್ತಾನೆ. ಅದು ಬೆಳಿಗ್ಗೆ ಮಾತ್ರ, ಸಂಜೆ ನಂತರ ಅವ ಒಳ್ಳೆ ಹುಷಾರು ಹುಡುಗ. ಬೆಳಿಗ್ಗೆ ಒಂದು ಹುಡುಗ, ಸಂಜೆ ಒಂದು ಹುಡುಗ, ಆ ರೀತಿ ನನ್ನ ಮಗ. ಹಾಗೆಯೇ ನನ್ನ ಕೂದಲು ಒದ್ದೆ ಆಗಿತ್ತು, ಅಂದರೆ ಸ್ನಾನ ಮಾಡಿದ್ದು. ಹಾಗೆ ಅದನ್ನು ಇವಾಗ ನಾನು ಬಿಡಿಸಿ ಹಾಕ್ತಾ ಇದ್ದೇನೆ. ಇವಾಗ ಹೋಗಿ ಅವನನ್ನು ಇನ್ನು ಕರಿಬೇಕು, ಇಲ್ಲದಿದ್ದರೆ ಬರಲಿಕ್ಕಿಲ್ಲ ಅವನು. ನೋಡಿ, ಅಲ್ಲಿ ಕೇರಳದಲ್ಲಿ ಪುನಃ ನೀರು ಬಂದಿದೆ. ಅಲ್ಲಿ ಕಳೆದ ವರ್ಷ ಭೂಕುಸಿತ ಆಗಿದೆ ಅಲ್ಲ, ಅಲ್ಲೇ ಈ ವರ್ಷ ಸಹ ನೀರೆಲ್ಲ ಬಂದಿದೆ ಅಂತೇಳಿ ನ್ಯೂಸಲ್ಲಿ ಆಗ್ತಾ ಉಂಟು. ಹಾಗೆ ನಾನು ಅದನ್ನು ನೋಡ್ತಾ ಇದ್ದೇನೆ ಇವಾಗ. ಇವಾಗ ನಾನು ಮತ್ತು ನನ್ನ ಮಗ ಚಹಾ ಕುಡಿತಾ ಇದ್ದೇವೆ. ವಾವ್, ನೋಡಿ ಹಲಸಿನ ಗಟ್ಟಿ ಕಟ್ ಮಾಡುವ ಇದನ್ನೀಗ ನನಗೆ ಮತ್ತು ನನ್ನ ಮಗನಿಗೆ. ಇವಾಗ ಸ್ವಲ್ಪ ಬಿಸಿ ಮಾಡಿದ್ದು ಇದನ್ನು ನೋಡಿ. ನಾನು ತೆಂಗಿನಕಾಯಿ ಎಲ್ಲ ಹಾಕ್ತಾರೆ, ಅದನ್ನೇನು ಹಾಕಲಿಲ್ಲ. ನನ್ನ ಮಕ್ಕಳಿಗೆ ಅದೆಲ್ಲ ಸಿಗಬಾರ್ದು ಬಾಯಿಗೆ, ಹಾಗೆ ಹೀಗೆ ಮಾಡಿದ್ದು, ಗ್ರೈಂಡ್ ಮಾಡಿಯೇ ಮಾಡಿದ್ದು. ತೆಂಗಿನಕಾಯಿ ಗ್ರೈಂಡ್ ಮಾಡುವಾಗ ಹಾಕ್ತೇವಲ್ಲ ಅದುವೇ. ಮತ್ತು ಪೀಸ್ ಪೀಸ್ ಮಾಡಿ ಎಲ್ಲ ಹಾಕ್ತಾರಲ್ಲ, ಅದು ಹಾಕಲಿಲ್ಲ. ಅದೆಲ್ಲ ಸಿಕ್ಕಿದರೆ ಮಕ್ಕಳು ತಿನ್ನೋದಿಲ್ಲ. ಹಲಸಿನ ಗಟ್ಟಿಗೆ ಇಲ್ಲಿ ಬ್ಲ್ಯಾಕ್ ಚಹಾ ಮಾಡಿದ್ದೇನೆ ಇಲ್ಲಿ, ಒಳ್ಳೆ ಕಾಂಬಿನೇಷನ್. ಪೀಸ್ ತಿನ್ನು ನಿಯೇಶ, ನಿಯೇಶ. ಅವನಿಗೆ ಬೇಡ ಅಂತೆ, ಅವನಿಗೆ ಅದು ಇಷ್ಟ ಇಲ್ಲ ಅಂತೆ. ಹೇಳುದು ಸುಮ್ಮನೆ, ಮತ್ತೆ ಪುನಃ ಹೇಳ್ತಾನೆ ನನಗೆ ಬೇಕು ಅಂತೇಳಿ. ನಿಯೇಶ, ನಿಯೇಶ, ಒರಿ ಪೀಸ್ ತಿನ್ನು, ಒರಿ ಪೀಸ್. ಆಯ್ ಬಂಬಲ್ಲ പിന്നെ ಬೇರೆ ಇದು, ಬೇರೆ ಇದು. ಏದು ವೈಟ್ ಕಲರ್? ವೈಟ್ ಕಲರ್ ಇದ್ರ ಅದಲ್ಲ, ಇದು ಚಕ್ಕ ಇದ ಇದುಂಡಲ್ಲೇ ಚಕ್ಕ ಇಟ್ಟಿದ್ದು ಹಾಕಿ ಅದು. ಇದು ಚಕ್ಕ ಇಟ್ಟಿದ್ದು ಹಾಕಿನ ಮಾರಾಯ. ಅವ ಸ್ವೀಟು ಅಂತ ಹೇಳಿ ನೆನೆಸಿದ್ದು, ಮತ್ತೊಂದು ಕಡುಬು ಉಂಟಲ್ಲ ಅದು ಎನಿಸಿದ್ದು, ಬೆಲ್ಲ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡ್ತೇವೆ. ಇದು ಈಗ ಗೊತ್ತಿಲ್ಲ, ತಿಂದಾದ್ಮೇಲೆ ಮತ್ತೆ ಗೊತ್ತಾಗ್ಬೋದು. ಜಸ್ಟ್ ഒരു ಕಂಡ ತಿಂದಿಟ್ಟು ನೋಕಲ್ಲ. ನೇಶ, ನೇಶ, ഒരു പീസ് തിന്നിട്ട് നോക്കൂ. ഒരു പീസ് തിന്നിട്ട് നോക്കൂ. നല്ല ഇല്ലെങ്കിൽ പിന്നെ തിന്നണ്ട. ഒരു പീസ് തിന്നിട്ട് നോക്കൂ, പിന്നെ നല്ല ഇല്ലെങ്കിൽ തിന്നണ്ട.
ನಿನ್ನ ಕೈಲಿ ಇಷ್ಟ ಇಲ್ಲ ಚೆಲ್ಲಿ ಅದು. ತಾ ತಾ. ಹಾಂ, ತಾ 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 ತಾ. ಇಷ್ಟ ಇಲ್ಲ ಅಲ್ಲ ಚೆಲ್ಲಿ ಅದು? ಇಷ್ಟ ಇಲ್ಲ ಚೆಲ್ಲಿ ನೀ? ಇಷ್ಟ ಇಲ್ಲ ಅನ್ನಲ್ಲ ಚೆಲ್ಲಿ. ತಾ ಬಟ್ಟದ ಕೊಂಡು ತಾ ತಾ ತಾ. ಮದಿ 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 ತಿನ್ನೋದು ಬಾ. ತಾ ತಾ. ಈಗ ಇಷ್ಟ ಇಲ್ಲ ಅಂತ ಹೇಳಿ ತಿಂತಾ ಇದ್ದಾನೆ. ಫಸ್ಟಿಗೆ ಕೊಡುವಾಗ ಇಷ್ಟ ಇಲ್ಲ, ಬೇಡ ನನಗೆ ಒಳ್ಳೆಯದಾಗೋದಿಲ್ಲ, ಇಷ್ಟ ಇಲ್ಲ. ಈಗ ಆಗಲೇ ಇಲ್ಲ ಅವನಿಗೆ ತಿಂದು. ಇವತ್ತು ನನ್ನ ಮಗನ ರಿಕ್ಷಾ ಬೇಗ ಬಂದಿದೆ. ಅಂದರೆ ಅವನನ್ನು ಹೊರಡಿಸಿ ನಾನು ಮನೆಯಲ್ಲೇ ಕೂತಿದ್ದೆ, ಟೈಮ್ ಆಗಲಿಲ್ಲ ಅಂತೇಳಿ. ಆಮೇಲೆ ಅಲ್ಲಿ ರೋಡ್ ಸೈಡಿಂದ ಹಾರ್ನ್ ಶಬ್ದ ಕೇಳಿ ನಾನು ಮತ್ತು ನನ್ನ ಮಗ ಓಡಿ ಹೋದದ್ದು. ಮತ್ತು ಅವನನ್ನು ರಿಕ್ಷಾ ಹತ್ತಿಸಿದೆ. ಯಾಕಂದರೆ ಇವತ್ತು ಡ್ರೈವರು ಚೇಂಜ್, ನಮ್ಮ ಯಾವಾಗಲಿನ ಡ್ರೈವರಿಗೆ ಎಲ್ಲಿಗೋ ಹೋಗಲಿಕ್ಕೆ ಉಂಟು ಅಂತೇಳಿ ಬೇರೆ ಡ್ರೈವರ್ ಮಾಡಿದ್ದಾರೆ. ಹಾಗೆ ಅವರಿಗೆ ಗೊತ್ತಿಲ್ಲ ಟೈಮ್, ಹಾಗೆ ಅವರು ಬೇಗ ಬಂದಿದ್ದಾರೆ. ನಂತರ ನಾನಿಲ್ಲಿ ಬಂದು ಅಂಗಳವನ್ನು ಗುಡಿಸ್ತಾ ಇದ್ದೇನೆ. ಸ್ವಲ್ಪ ಎಲೆ ಎಲ್ಲ ಬಿದ್ದಿತ್ತು, ಅದು ಮಳೆ ಬಂದರೆ ಚಂಡಿ ಆದರೆ ಅದು ಗುಡಿಸಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಇವಾಗ ಸ್ವಲ್ಪ ಒಣಗಿದೆ, ಹಾಗೆ ಅದನ್ನು ಇವಾಗ ಗುಡಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಒಂದು ಎಷ್ಟು ದೊಡ್ಡ ಹುಳ, ಚರಂಟೆ ಚರಂಟೆ, ದೊಡ್ಡ ಚರಂಟೆ. ಹಾಗೆ ನಮ್ಮಲ್ಲಿ ಮರುವಾಯಿ ಮಾರ್ಕೊಂಡು ಬಂದರು. 100 ಮದಿ, 100 ರೂಪಾಯಿ, 100 ರೂಪಾಯಿ ಮದಿ, 100 ರೂಪಾಯಿ. നല്ല കോള.
நல்ல கோழு.
ഇറച്ചിയുണ്ടാ?
ஆ.
ಹಾಂ.
ஏ.
ಹಾಂ.
அது என்ன 100 ரூபாய்க்கு எடுத்துக்கோ.
ಬೇಡ, ഞങ്ങളല്ലേ പിള്ളേർ തിന്നുന്നില്ല. ನಾ ഒറ്റക്ക് തിന്നോണു. ആ, പിള്ളേർ വെജ്, മീനെಲ್ಲ ತಿನ್ನುന്നിಲ್ಲ. ಚಿಕನ್ ತಿന്നു, ಫಿಶ್ ತಿನ್ನುന്നിಲ್ಲ.
சிக்கன் தின்னு மீன் வேலை கட்டாகும்.
ആ, ಚಿಕನ್ ತಿನ್ನುന്നರಿ, ಇದು ಫಿಶ್ ತಿನ್ನುന്നിಲ್ಲ. ಫ್ರೈ ಹಾಕಿ ಮಾತ್ರ കുറച്ചോ.
இப்போ அங்கே போனால் தீரும் அந்த அம்பலத்துக்கு.
ആ.
அம்பலம் அம்பலம்.
ആ.
அது போனால் தீரும்.
തീരും അല്ലേ? ആ, ആയി ആയി, ಸರಿ ಸರಿ. ആ.
இந்த அம்பலத்தில் அம்பலம் தேடி.
ആ, അതെ അതെ അതെ. ആ, അറിഞ്ഞു അറിഞ്ഞു. ആ.
டீசல்.
ആ ഹാ ആ, ആയി ആയി ആയി. ಹಾಗೆ ನಮ್ಮಲ್ಲಿ ಒಬ್ಬರು ಮರುವಾಯಿ ಮಾರ್ಕೊಂಡು ಬರ್ತಾರೆ. ಅವರು ವಾರ ವಾರ ಬರ್ತಾರೆ. ಹಾಗೆ ನನಗೂ ಕೂಡ ಮರುವಾಯಿ ಅಷ್ಟೇನು ಇಷ್ಟ ಅಲ್ಲ, ಆದರೂ ಕೂಡ ಅವರು ಪಾಪ ನಡ್ಕೊಂಡು ಮನೆಯವರೆಗೆಲ್ಲ ಬರ್ತಾರಲ್ಲ ಅಂತೇಳಿ ನಾನು ತೆಗೆಯುವುದು. ನಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ತಾರಲ್ಲ ಅಂತೇಳಿ. ಮಕ್ಕಳಿಗೂ ಕೂಡ ಇಷ್ಟ ಇಲ್ಲ. ಒಳ್ಳೆ ಉಂಟಂತೆ, ಮಾಂಸ ಎಲ್ಲ ಉಂಟು ಅಂತ ಹೇಳಿದರು. ನೋಡಿ, ಅವರು ಒಡೆದು ಒಡೆದು ತೋರಿಸಿದರು. ಹಾಗೆ ಅವರು ಬರ್ತಾರೆ, ವಾರ ವಾರ ಬರ್ತಾರೆ. ಹಾಗೆ ನಾವು ತೆಗಿತೇವೆ. ಮಕ್ಕಳಿಗೆ ಇಷ್ಟ ಇಲ್ಲ. ನಾನು ಮತ್ತು ಮಾವ ಇಬ್ಬರೇ ತಿನ್ನೋದು, ಮಕ್ಕಳು ತಿನ್ನೋದಿಲ್ಲ. ಹಾಗೆ ಸ್ವಲ್ಪ ತಗೊಂಡದ್ದು, 100 ರೂಪಾಯಿದು ತಗೊಂಡದ್ದು, ಸಾಕಾಗ್ತದೆ ನಮಗಿಬ್ಬರಿಗೆ. ಮಕ್ಕಳಿಗೆ ಮತ್ತೆ ಇವತ್ತು ಬೇರೆ ಪದಾರ್ಥ ಮಾಡಬೇಕು. ವೆಜ್ ಉಂಟು ಇದು, ಆಲೂಗಡ್ಡೆ ಮತ್ತು ಹೆಸರು ಕಾಳು ಹಾಕಿ ಒಂದು ಪದಾರ್ಥ ಮಾಡ್ತೇನೆ. ಮತ್ತು ಇದರದ್ದೊಂದು ಸುಕ್ಕ ಮಾಡಬೇಕು ಹಾಗೆ.
ತುಂಬ ಮಳೆ ಬರ್ತಾ ಉಂಟು, ಜೋರಾಗಿ ಮಳೆ ಬರ್ತಾ ಉಂಟು. ನನಗೆ ರೇಷನ್ಗೆ ಹೋಗ್ಲಿಕ್ಕಿತ್ತು, ಹೇಗೆ ಹೋಗೋದಂತೇಳಿ ಗೊತ್ತಾಗೋದಿಲ್ಲ ಈ ಥರ ಮಳೆ ಬಂದರೆ. ಹೀಗೆ ಬಂದದ್ದು ಸಡನ್. ಇವಾಗ ಮಳೆ ಎಲ್ಲ ಸ್ವಲ್ಪ ಕಡಿಮೆ ಆಗಿತ್ತು, ಇವಾಗ ನೋಡಿ ಜೋರು ಬರ್ತದೆ. ಇವಾಗ ಅಕ್ಕಿ ತರಲಿಕ್ಕೆ ರೇಷನ್ಗೆ ಕೂಡ ಹೋಗ್ಲಿಕ್ಕೆ ಉಂಟು. ಮಳೆ ನಿಲ್ಲದೆ ಹೋಗ್ಲಿಕ್ಕೆ ಆಗೋದಿಲ್ಲ, ಫುಲ್ಲು ಚಂಡಿ ಆಗ್ತೇನೆ ಸ್ಕೂಟಿಯಲ್ಲಿ ಹೋಗೋದಲ್ಲ. ಮತ್ತು ಅಕ್ಕಿ ಕೂಡ ಹಾಗೆ ಚಂಡಿ ಆಗ್ತದೆ. ಹಾಗೆ ಮಳೆ ನಿಂತರೆ ಬೇಗ ಹೋಗಿ ಬರಬೇಕು. ಹಾಗೆ ನಾನು ಮತ್ತೆ ಅಡಿಗೆ ಮಾಡುವ ಅಂತೇಳಿ ನೆನೆಸಿದ್ದು, ಸ್ಟೋರಿಗೆಲ್ಲ ಹೋಗಿ ಬಂದಾದಮೇಲೆ ಅಡಿಗೆ ಮಾಡುವ ಅಂತೇಳಿ. ಅರ್ಧದಲ್ಲಿ ಅಡಿಗೆ ಮಾಡೋದು ಬಿಟ್ಟು ಹೋಗಲಿಕ್ಕೆ ಆಗೋದಿಲ್ಲ, ಬಂದು ಮಾಡುವ ಅಂತೇಳಿ ನೋಡುವ. ಮಳೆ ನಿಂತರೆ ಬೇಗ ಹೋಗಿ ಬರ್ತೇನೆ. ಹಾಗೆ ವಿಡಿಯೋವನ್ನು ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಮರ್ವಾಯಿಯನ್ನು ಬೇಯಲಿಕ್ಕೆ ಇಡ್ತೇನೆ. ಅದು ಬೆಂದಾದ ಮೇಲೆ ಅದನ್ನು ಇವತ್ತು ಮಾಂಸ ತೆಗೆದು ಪದಾರ್ಥ ಮಾಡಬೇಕು ಅಂತೇಳಿ ಉಂಟು. ಚಿಪ್ಪಿಯನ್ನೆಲ್ಲ ತೆಗೆದು ಇವತ್ತು ಮರುವಾಯಿ ಮಾಂಸ ತೆಗೆದು ಪದಾರ್ಥ ಮಾಡಬೇಕು ಅಂತೇಳಿ ಉಂಟು. ಹಾಗೆ ಅದು ಬೆಂದು ಮತ್ತು ತಣ್ಣಗೆಲ್ಲ ಆಗಲಿಕ್ಕೆ ಉಂಟಲ್ಲ, ಆಗ ನನಗೆ ರೇಷನ್ಗೆ ಹೋಗಿ ಕೂಡ ಬರಲಿಕ್ಕೆ ಆಗ್ತದೆ. ಹಾಗೆ ಅದನ್ನು ಇವಾಗ ನಾನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇನ್ನು ನೋಡಬೇಕು. ಆದರೆ ಆಲೂಗಡ್ಡೆ ಪದಾರ್ಥಕ್ಕೆ ಗ್ರೈಂಡ್ ಕೂಡ ಮಾಡಲಿಕ್ಕೆ ಹಾಕ್ತೇನೆ, ಹಾಕಿಯೇ ಹೋಗುವ ಅಂತೇಳಿ. ಆಗ ಬರುವಾಗ ಗ್ರೈಂಡ್ ಕೂಡ ಆಗಿರ್ತದಲ್ಲ, ಮತ್ತು ಬೇಗ ಬೇಗ ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ಇಲ್ಲಾಂದರೆ ಲೇಟ್ ಆಗ್ಬೋದು. ಒಂದು ವೇಳೆ ಅಲ್ಲಿ ರಶ್ ಎಲ್ಲ ಇದ್ದರೆ ಹೇಳಲಿಕ್ಕೆ ಆಗೋದಿಲ್ಲಲ್ಲ. ಹಾಗೆ ಇವಾಗ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ ನಾನು ಪದಾರ್ಥಕ್ಕೆ.
ಇಲ್ಲಿ ಇವಾಗ ಮರುವಾಯಿ ಬಾಯಿ ಬಿಟ್ಟಿದೆ. ಇವಾಗ ನಾನು ಗ್ಯಾಸನ್ನೆಲ್ಲ ಆಫ್ ಮಾಡಿ ನಾನು ರೇಷನ್ಗೆ ಹೋದೆ. ರೇಷನ್ಗೆ ಹೋಗಿ ಇವಾಗ ಬಂದೆ ನಾನು. ನೋಡಿ, ಅಕ್ಕಿ ಸಿಕ್ಕಿದೆ. ಎರಡು ಟೈಪಿನ ಅಕ್ಕಿ, ಇದು ಬೆಳ್ತಿಗೆ ಅಕ್ಕಿ. ಹಾಗೇನೆ ಇಲ್ಲಿ ಗೋಧಿ ಹುಡಿ ಉಂಟು, ಗೋಧಿ ಹುಡಿ ಪ್ಯಾಕೆಟ್. ಮತ್ತು ಇಡೀ ಗೋಧಿ ಉಂಟು, ಇಡೀ ಗೋಧಿ. ಇಷ್ಟು ಸಿಕ್ಕಿದೆ. ಇನ್ನು ಇದನ್ನೆಲ್ಲ ಬಕೆಟಿಗೆ ಹಾಕಬೇಕು. ಹಾಗೆ ಇಲ್ಲಿ ನೋಡಿ, ಮರುವಾಯಿ ಬಾಯೆಲ್ಲ ಬಿಟ್ಟು ಒಳ್ಳೆ ಬೆಂದಿದೆ ನೋಡಿ. ಇವಾಗ ಅದು ತಣ್ಣಗೆ ಕೂಡ ಆಗಿದೆ. ಇನ್ನಿದರ ಮಾಂಸ ತೆಗೆದು ನಾನು ಕ್ಲೀನೆಲ್ಲ ಮಾಡಬೇಕು. ಅದರೊಳಗೆ ಸ್ವಲ್ಪ ಗಲೀಜೆಲ್ಲ ಇರ್ತದೆ, ಅದನ್ನೆಲ್ಲ ಇವಾಗ ಕಟ್ ಮಾಡಿ ತೆಗಿಬೇಕು. ಅದು ತೆಗೆದ್ರೆ ಎಂತ ಇಲ್ಲ, ಇದರಲ್ಲಿ ಮಾಂಸ ಸ್ವಲ್ಪ ಕಾಣ್ಬೋದು. ಚಿಪ್ಪಿಯೊಟ್ಟಿಗೆ ಇರುವಾಗ ತುಂಬ ಕಾಣ್ತದೆ. ಈ ರೀತಿ ಮಾಂಸ ತೆಗೆದು ಮಾಡಿದರೆ ಏನಿರುವುದಿಲ್ಲ. ಹಾಗೆ ನಾನು ಇವತ್ತು ಯಾರು ಅದನ್ನು ಚಿಪ್ಪಿಯನ್ನೆಲ್ಲ ಹೆಕ್ಕುವುದು ಪದಾರ್ಥದಲ್ಲಿ, ಈ ಥರ ಮಾಡುವ, ಯಾರು ತಿನ್ನೋದಿಲ್ಲಲ್ಲ, ಸ್ವಲ್ಪ ಮಾಡಿದರೆ ಸಾಕು ಅಂತೇಳಿ ಅದನ್ನು ಕ್ಲೀನ್ ಮಾಡಲಿಕ್ಕೆ ನಿಂತಿದ್ದೇನೆ. ತುಂಬ ಟೈಮ್ ಆಯಿತು ಇದನ್ನು ಕ್ಲೀನ್ ಮಾಡುವಾಗ. ಇವಾಗ ನೋಡಿ ಎಷ್ಟು ಆಗಿದೆ ಅಂತೇಳಿ, ಸ್ವಲ್ಪವೇ ಸ್ವಲ್ಪ ಆಗಿದೆ. ಹಾಗೆಯೇ ಇಲ್ಲಿ ನಾನು ಹೆಸರುಕಾಳು ಮತ್ತು ಆಲೂಗಡ್ಡೆಯನ್ನು ಬೇಯಿಸಿಟ್ಟಿದ್ದೆ ಕುಕ್ಕರಲ್ಲಿ. ಅದರ ಮಸಾಲೆ ಕೂಡ ಗ್ರೈಂಡ್ ಆಗಿ ರೆಡಿಯಾಗಿತ್ತು. ಹಾಗೆಯೇ ಅದನ್ನೆಲ್ಲ ಇವಾಗ ಒಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡಿ ಇವಾಗ ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ಮಕ್ಕಳಿಗೆ ಈ ಥರದ ಪದಾರ್ಥ ಎಲ್ಲ ತುಂಬ ಇಷ್ಟ ನಮ್ಮ ಮನೆಯಲ್ಲಿ. ಹಾಗೆಯೇ ಇವಾಗ ಇದನ್ನು ಕುದಿಲಿಕ್ಕೆ ಇಡುವ. ಇನ್ನು ಮರುವಾಯಿಯ ಮಾಂಸ ತೆಗೆದಿದ್ದೇನೆ, ಅದರದ್ದೊಂದು ಪದಾರ್ಥ ಮಾಡಬೇಕು. ಅಂದರೆ ಸ್ವಲ್ಪ ಹುಡಿ ಎಲ್ಲ ಹಾಕಿ ಒಂದು ಸ್ವಲ್ಪ ಸಣ್ಣ ಒಂದು ಪದಾರ್ಥ ಮಾಡುವ ಅಂತೇಳಿ. ಅದಕ್ಕೆ ಇವಾಗ ಒಂದು ಬಾಣಲೆ ಕೂಡ ಇಟ್ಟಿದ್ದೇನೆ ನೋಡಿ. ಹಾಗೆಯೇ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದಾಗ ಬೆಳ್ಳುಳ್ಳಿ ಹಾಕಿದ್ದೇನೆ ಜಜ್ಜಿದ್ದು. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆ ಕೂಡ ಹಾಕಿದ್ದೇನೆ. ಇನ್ನು ಒಂದು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಒಂದು ತುಂಡು ಶುಂಠಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಒಂದು ಟೊಮೆಟೊವನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಒಳ್ಳೆ ರೀತಿಯಲ್ಲಿ ಇವಾಗ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ಪದಾರ್ಥ ಕುದಿ ಬಂದಿದೆ ನೋಡಿ. ಇವಾಗ ಇದಕ್ಕೆ ನಾನು ಮೆಣಸಿನ ಹುಡಿ, ಅರಶಿನ ಹುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲೆ ಹುಡಿ ಹಾಕಿ ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡಿದ ನಂತರ ಇಲ್ಲಿ ಮರುವಾಯಿ ಮಾಂಸವನ್ನು ಹಾಕಿ ಇವಾಗ ನೋಡಿ ಉಪ್ಪು ಕೂಡ ಹಾಕಿದ್ದೇನೆ. ನಂತರ ಮರುವಾಯಿಯ ನೀರಿತ್ತು, ಅದನ್ನು ಇವಾಗ ಸ್ವಲ್ಪ ಹಾಕಿ ಇವಾಗ ನೋಡಿ ಇದನ್ನು ಇವಾಗ ಮುಚ್ಚಿ ಇಡ್ತಾ ಇದ್ದೇನೆ. ಇಷ್ಟೇ, ಬೇರೆ ಏನು ಹಾಕಲಿಲ್ಲ ನಾನು. ಹಾಗೆ ಪದಾರ್ಥ ಅಂತೂ ಸೂಪರ್ ಆಗಿತ್ತು, ಆದರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು. ಯಾಕಂದರೆ ಮರುವಾಯಿಯಲ್ಲಿ ಉಪ್ಪಿತ್ತು, ನಾನು ಕೂಡ ಉಪ್ಪು ಹಾಕಿದ್ದೇನೆ. ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿ ನಾನು ಸ್ವಲ್ಪ ತಿಂದೆ. ಹಾಗೆ ಇಲ್ಲಿ ಇವಾಗ ಊಟದ ಟೈಮ್ ಕೂಡ ಆಗಿದೆ. ನಾನು ನನಗೆ ಊಟ ಬಡಿಸ್ತಾ ಇದ್ದೇನೆ. ಆಲೂಗಡ್ಡೆ ಮತ್ತು ಹೆಸರುಕಾಳು ಪದಾರ್ಥ, ಹಾಗೆಯೇ ಸ್ಪೆಷಲಾಗಿ ಮರುವಾಯಿ ಮಾಂಸ ತೆಗೆದು ಮಾಡಿದ ಒಂದು ಕರಿ.
ಹಾಗೆ ಒಳ್ಳೆ ಟೇಸ್ಟ್ ಇತ್ತು ಊಟ ಅಂತೂ. ನಾನಿನ್ನು ಊಟ ಮಾಡೋದು. ಊಟ ಮಾಡಿ ಆದಮೇಲೆ ಸ್ವಲ್ಪ ನಿದ್ದೆ ಮಾಡಿದ್ದೆ. ಹಾಗೆಯೇ ಇವಾಗ ಸಂಜೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಈಗ 4 ಗಂಟೆ ಆಗಿದೆ. ಮಗ ಬರಲಿಕ್ಕೆ ಆಯಿತು, ಹಾಗೆ ಅವನನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೇನೆ. ಆದರೆ ಎಷ್ಟು ಅಲ್ಲಿ ನಾನು ನಿಂತೆ ಅಂದರೆ ಒಂದು ಅರ್ಧ ಗಂಟೆ ಜಾಸ್ತಿ ನಿಂತಿದ್ದೇನೆ, ಆಟೋ ಬರಲೇ ಇಲ್ಲ. ಹಾಗೆ ನಾನು ರಿಟರ್ನ್ ಮನೆಗೆ ಬಂದೆ. ಹಾಗೆ ಇವಾಗ ನನ್ನ ಮಗಳು ಕೂಡ ಬಂದಳು, ಅವಳದ್ದು ಕೂಡ ಟೈಮ್ ಆಗಿದೆ ಬರೋದು. ಆದರೆ ಮಗನ ರಿಕ್ಷಾ ಕಾಣೋದೇ ಇಲ್ಲ. ಸ್ಕೂಲ್ ಬಿಡೋ ಹೊತ್ತಾಯಿತು, ಇನ್ನೂ ಕೂಡ ಮಗ ಬರಲಿಲ್ಲ. ರಿಕ್ಷಾದವರಿಗೆ ಕಾಲ್ ಮಾಡುವಾಗ ರಿಕ್ಷಾ ಲೇಟಾಗಿ ಹೋಗಿದ್ದಾರಂತೆ ಅವರು. ಹಾಗೆ ಇವಾಗ ಬರ್ತಾ ಇದ್ದಾರೆ ಅಂತ ಹೇಳಿದರು. ಹಾಗೆ ಮಗಳು ಬೇಗ ಬಂದಿದ್ದಾಳೆ, ಹಾಗೆ ಅವಳೇ ಹೋದಳು ಕರ್ಕೊಂಡು ಬರಲಿಕ್ಕೆ. ಯಾವಾಗಲೂ ಅವನು ಫಸ್ಟ್ ಬರೋದು, ಇವಳು ಮತ್ತೆ ಒಂದು 5-10 ನಿಮಿಷ ಬಿಟ್ಟು ಇವಳು ಬರೋದು. ಇವಳು ಬಸ್ಸಲ್ಲಿ ಬರೋದಲ್ಲ, ಅವ ರಿಕ್ಷಾದಲ್ಲಿ ಬರೋದು. ಇವತ್ತು ರಿಕ್ಷಾ ಲೇಟಾಗಿದೆ, ಹಾಗೆ ಅವನು ಕೂಡ ಲೇಟು. ಮಳೆ ಕೂಡ ಹಿಡ್ದಿದೆ ಇವಾಗ ಬರಲಿಕ್ಕೆ. ಅದು ಯಾವಾಗಲೂ ಹಾಗೆ ಸ್ಕೂಲು ಬಿಡುವಾಗ ಜೋರು ಮಳೆ. ಇವಾಗ ಕಪ್ಪು ಕಪ್ಪಾಗ್ತಾ ಬಂತು ನೋಡಿ, ಈಗ ಬರ್ತಾ ಇದ್ದಾನೆ. ಅದ ಹಿಂದಕ್ಕೆ ಕೊಡೋಣ ಕಟಾಕ್ಯದ ನೀಶಾ. ಹಾಂ, ಎಂದ ಲೇಟ್? ಲೇಟ್ ಎಂದರ? ಲೇಟ್ ಎಂದ? ಎಂದ ಎಂದ ಎಂದೈ ರಿಕ್ಷಾಗಂದೈ ರಿಕ್ಷಾಕಂದೈ?
ರಿಕ್ಷಾ ಲೇಟ್ ಉಂಡೈ.
ಎಂದ ಎಂದ ಲೇಟ್?
ಅಮ್ಮ.
ಹ್ಞೂ.
ವಯರ್ ಕಟ್ಟಾಯಿನ ಹಾರ್ನಿಂದ.
ಒಕ್ಕ.
ರಿಕ್ಷಾ.
ಒಕ್ಕ.
ಒಂದು.
അങ്ങനെ ಬರತ್ತದ? അങ്ങനെ ಲೇಟ್ ಆಯದ?
ವಯರ್ ಸರಿ ಹಾಕಿತ್ಲ.
പിന്നെ?
ಆ ಲೇಟ್ ಬಂದದು.
ചെരുപ്പിട്.
ಎಲ್ಲರೂ ನಡ್ಕೊಂಡೈ.
ಹ್ಞೂ.
ಅದಾರಿಯಮ್ಮ.
ಅದು ಪಪ್ಪ. ಹಾಂ, പോന്നാരാ. ಹಾಗೆ ಮಕ್ಕಳಿಬ್ಬರು ಬಂದರು. ಇನ್ನು ಚಹಾ ಎಲ್ಲ ಕೊಡಬೇಕು ಅವರಿಗೆ. ಹಾಂ.
ಈ ಸ್ಟಿಕ್ಕರ್ ಹಿಡ್ಕೊಳಮ್ಮ. ಆಪಳು ಇದು.
ಹಾಂ.
ಹಿಡ್ಕೊಣ ಈ ಸ್ಟಿಕ್ಕರು.
ಹ್ಞೂ, ಆಯ್ತು.
ಸಾಲಕ್ಕೆ ಹೋಗ್ಬೇಕು നല്ല.
ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಎಲ್ಲರಿಗೂ ಬಾಯ್.